ನಮಸ್ಕಾರಪ್ಪ ಸೌಕರ್ ಮಂದಿ, ನಾನು ನಿಮ್ಮ ಅಕ್ಷಯ್. ಇವತ್ತು ಬಂದೇನ್ರಿ ಚಿಂಚಲಿ ಮಾಯಕ್ಕ ದೇವಿಗೆ. ಈ ದೇವಸ್ಥಾನ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಚಿಂಚಲಿ ಗ್ರಾಮದಲ್ಲೈತ್ರಿ. ಈ ದೇವಿಗೆ ಮಹಾಕಾಳಿ, ಮಕ್ಕುಬಾಯಿ, ಮಾಯವ್ವ ಮುಂತಾದ ಹೆಸರುಗಳಿಂದ ಪೂಜೆ ಮಾಡ್ತಾರೆ ನೋಡ್ರಿ. ಮೂಲತಃ ಈ ದೇವಿ ಮಹಾರಾಷ್ಟ್ರದ ಕೊಂಕಣದಲ್ಲಿ ಇದ್ದವ್ರಿ. ಇವರು ಎರಡು ರಾಕ್ಷಸರನ್ನ ಹಿಂಬಾಲಿಸಿ ಬಂದಿರು. ಆ ರಾಕ್ಷಸರು ಕಿಲಾ ಮತ್ತು ಕಟ್ಟ ಎಂಬುವ್ರಿ. ಈ ದೇವಿ ಆ ರಾಕ್ಷಸರನ್ನ ಹಿಂಬಾಲಿಸಿ ಬಂದು ಇದೇ ಸ್ಥಳದಲ್ಲಿ ಹತ್ಯೆ ಮಾಡಿದ್ರಿ. ಅದಕ್ಕಾಗಿ ಅವರ ಇಲ್ಲಿಯೇ ಚಿರವಾಗಿ ಉಳ್ಕೊಂಡ್ರಂತ ನೋಡ್ರಿ. ಈ ದೇವಿಯ ಮೂರ್ತಿ ಕಪ್ಪು ಕಲ್ಲಿನದಾಗಿದ್ದು ಅದು 3 ಅಡಿ ಎತ್ತರವಾಗೈತ್ರಿ. ಮತ್ತು ದೇವಿಯ ಗರ್ಭಗುಡಿ ಒಳಗೆ ಫೋಟೋ ಮತ್ತು ಕ್ಯಾಮ್ರಾ ಅಲೌಡ್ ಇಲ್ದಿದ್ದಕ್ಕೆ ನಾ ಫೋಟೋ ತೆಗೆದಿಲ್ರಿ ದೇವಿದ. ನೋಡ್ರಿ, ದೇವಿಯ ತಲೆಗೆ ಏಳು ಹುಂಡವುಳ್ಳ ಹಾವ ಮತ್ತು ಮುಗುಳು ನಗೆಯುಳ್ಳ ಕಿರೀಟ ಧರಿಸಿ ಮಸ್ತ್ ಕಾಣ್ತೈತ್ರಿ. ಇಲ್ರಿ, ಪ್ರತಿ ವರ್ಷ ಪೂರ್ಣಚಂದ್ರ ದಿನದಿಂದ ಹಿಡಿದ ಶಿವರಾತ್ರಿ ನವಚಂದ್ರದವರೆಗೂ ಜಾತ್ರೆ ನಡಿತೈತ್ರಿ. ಈ ಜಾತ್ರೆ ಏನಂದ್ರೆ ರೀ, ಉತ್ತರ ಕರ್ನಾಟಕದ ಪ್ರಮುಖ ಜಾತ್ರೆ ಆಗೈತೆ ನೋಡ್ರಪ್ಪ. ಈ ಜಾತ್ರೆ ಉತ್ತರ ಕರ್ನಾಟಕದ ಒಂದು ಅತಿ ದೊಡ್ಡ ಜಾತ್ರೆ ಆಗೈತ್ರಿ. ಈ ದೇವಸ್ಥಾನಕ್ಕೆ ದಕ್ಷಿಣ ಕರ್ನಾಟಕ ಹಿಡಿದ ಮಹಾರಾಷ್ಟ್ರದಿಂದನೂ ಲಕ್ಷಾಂತರ ಭಕ್ತರು ಬಂದು ಭೇಟಿ ಆಗ್ತಾರೆ. ಮತ್ತೊಂದು ಈ ದೇವಿಯ ವಿಶೇಷತೆ ಏನಪ್ಪಾ ಅಂದ್ರೆ, ಭಕ್ತರು ಈ ದೇವಿಯನ್ನ ಬೇಡಿಕೆಗಳು ಪೂರ್ಣ ಮಾಡುವ ದೇವತೆ ಎಂದು ನಂಬಿದಾರೆ ನೋಡ್ರಪ್ಪ. ಈ ದೇವಸ್ಥಾನದ ಸುತ್ತಲೂ ಹಾಲಿನ ಹೆಬ್ಬಾಗಿಲುಗಳು ಮತ್ತು ಶಿಲಾ ವಿನ್ಯಾಸಗಳಿವೆ ನೋಡ್ರಿಪ್ಪ. ಸಾವ್ಕಾರ ಮಂದಿ, ನೀವು ಬರ್ರಿ ಚಿಂಚಲಿಗೆ, ಈ ಮಾಯಕ್ಕ ದೇವಸ್ಥಾನಕ್ಕೆ ಭೇಟಿ ನೀಡ್ರಿ, ನೋಡ್ರಿ. ಮತ್ತು ನನ್ನ ವಿಡಿಯೋ ಎಲ್ಲ ಇಷ್ಟ ಆದ್ರೆ
ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ.